ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ luckyraam ಯೂಟ್ಯೂಬ್ ಚಾನೆಲ್, ನಾನು ರಾಮ್. ಸೊ ಸದ್ಯಕ್ಕೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಮತ್ತೆ ಸ್ಟಾರ್ಟ್ ಆಗುವಂತ ಸಾಧ್ಯತೆ ಇದೆ. ಇವತ್ತು ಸಂಜೆ ಒಳಗೆ ಬಿಗ್ ಬಾಸ್ ಸ್ಪರ್ಧಿಗಳು ಏನಿದ್ದಾರೆ, ಬಿಗ್ ಬಾಸ್ ಸ್ಪರ್ಧಿಗಳು ತಮ್ಮ ಮನೆಗಳಿಗೆ ಅಂದ್ರೆ ಬಿಗ್ ಬಾಸ್ನ ಮನೆಗೆ ಎಂಟ್ರಿ ಕೊಡಲಿದ್ದಾರೆ ಅಂತ ಇವಾಗ ತಾನೇ ಜಸ್ಟ್ ನ್ಯೂಸ್ ಬರ್ತಾ ಇರೋದು. ಸೊ ಏನಪ್ಪಾ ಅಂತಂದ್ರೆ ವೆಲ್ಸ್ ಗ್ರೂಪ್ ಅವರು ಕ್ಷಮೆ ಯಾಚನೆ ಮಾಡಿದಾರಂತೆ ಡಿ ಸಿಗೆ. ಸೊ ಈ ಒಂದು ಕಾರಣದಿಂದಾಗಿ ಡಿ ಸಿ ಅವರು ಕ್ಷಮೆ ಯಾಚೆ ಡಿ ಸಿಗೆ ಕ್ಷಮೆ ಯಾಚನೆ ಕೋರಿ ಬರೆದ ಪತ್ರದಲ್ಲಿ ನಮಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಅವರು ಮನವಿ ಮಾಡಿ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಮಾಡಿದ ಕಾರಣ ಡಿ ಸಿ ಅವರು ಏನಿದ್ದಾರೆ ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಈಗಾಗಲೇ ನ್ಯೂಸ್ ಕೂಡ ಬರ್ತಾ ಇದೆ. ಸೊ ಏನಪ್ಪಾ ಅಂತಂದ್ರೆ ಈ ಒಂದು ಹದಿನೈದು ದಿನಗಳ ಕಾಲಾವಕಾಶ ನೀಡಿದ ನೀಡಿದ್ರು ನೀಡಿ ಅಂತ ಅವರು ಅಂದ್ರೆ ಕೊಡಿ ಅಂತ ಕೇಳಿದ್ರಂತೆ. ಸೊ ಹಾಗಾಗಿ ಈಗ ಹತ್ತು ದಿನಗಳ ಕಾಲಾವಕಾಶನ ಬಿಗ್ ಬಾಸ್ ಅವರಿಗೆ, ಅಂದ್ರೆ ಬಿಗ್ ಬಾಸ್ ಅಂತಲ್ಲ, ಅಲ್ಲಿ ಜಾಲಿವುಡ್ ಏನಿದೆ ನೋಡಿ ಸ್ಟುಡಿಯೋ, ಅದಕ್ಕೆ ಪೂರ್ತಿಯಾಗಿ ಹತ್ತು ದಿನಗಳ ಕಾಲಾವಕಾಶನ ನೀಡಿ ನೀಡಿದ್ದಾರೆ ಅಂತ ಇಲ್ಲಿ ಮಾಹಿತಿಗಳು ಬರ್ತಾ ಇದೆ. ಸೊ ಅಂತಂದ್ರೆ ಇದು ಬಿಗ್ ಬಾಸ್ ಬಂತು, ಅಲ್ಲಿ ಬಿಗ್ ಬಾಸ್ ಬಿಗ್ ಬಾಸ್ ಹೊರತುಪಡಿಸಿ ಮತ್ತೆಲ್ಲ ಏನೆಲ್ಲ ಇದೆಯಾ ಪಾರ್ಕ್ ಅಲ್ಲಿ, ಸೊ ಎಲ್ಲವನ್ನ ನೀವು ನಡೆಸುವಂತೆ ಇಲ್ಲಿ ಹತ್ತು ದಿನಗಳ ಕಾಲಾವಕಾಶನ ಡಿ ಸಿ ಅವರು ಕೊಟ್ಟಿದ್ದಾರೆ ಅಂತ ನ್ಯೂಸ್ಗಳು ಬರ್ತಾ ಇದೆ. ಸೊ ಇದು ಒಂಥರ ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಈ ಹತ್ತು ದಿನಗಳ ಕಾಲಾವಕಾಶ ಯಾಕೆ ಕೇಳಿದ್ದಾರೆ ಅಂತ ನಾನು ಹೇಳ್ತೀನಿ. ಅದಕ್ಕೆ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲಕ್ಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ. ಯಾಕೆ ಆ ಒಂದು ಹತ್ತು ದಿನಗಳ ಕಾಲಾವಕಾಶ ಕೇಳಿದಾರೆ ಅಂತ ನಾವು ನೋಡೋದಾದ್ರೆ, ಅವರು ಏನು ಅದು ಅಲ್ಲಿ ಏನು ರೂಲ್ಸ್ ಬ್ರೇಕ್ ಆಗಿತ್ತು, ಯಾವ ಒಂದು ಈ ಒಂದು ರೂಲ್ಸ್ ಅನ್ನ ಅವರು ಪಾಲಿಸಿರ್ಲಿಲ್ವೋ, ಅಥವಾ ಯಾವುದೇ ಗೌರ್ಮೆಂಟ್ ಏನ್ ರೂಲ್ಸ್ ಹೇಳಿತ್ತೋ ಅದನ್ನ ಯಾವುದಕ್ಕೂ ಅನುಮತಿಯನ್ನು ಅವರು ಕೇಳಿರ್ಲಿಲ್ವೋ, ಅದನ್ನೆಲ್ಲವನ್ನು ನಾವು ಸರಿಪಡಿಸ್ಕೋಬೇಕು. ಅದನ್ನೆಲ್ಲ ವಿಚಾರ ಮಾಡಿ ಏನೆಲ್ಲ ಆಗಿದೆ ಅನ್ನೋದನ್ನ ನಾವು ತಿಳಿದುಕೊಂಡು ನಾವು ನಾವು ಸರಿಪಡಿಸ್ಕೊಳ್ತೀವಿ, ನಮಗೆ ಸಮಯವನ್ನು ಕೊಡಿ ಅಂತ ಇಲ್ಲಿ ವೆಲ್ಸ್ ಗ್ರೂಪ್ ಅವರು ಒಂದು ಪತ್ರವನ್ನ ಕ್ಷಮೆ ಯಾಚಿಸಿ ಹಾಗೆ ಅದನ್ನ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಪತ್ರವನ್ನ ಹಾಕಿದಾರಂತೆ ಡಿ ಸಿ ಅವರಿಗೆ. ಸೊ ಹಾಗಾಗಿ ಇಲ್ಲಿ ಏನ ಈಗಾಗಲೇ ಸಂಜೆ ಒಳಗೆ ಬಿಗ್ ಬಾಸ್ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಹೋಗಲಿದ್ದಾರೆ ಅಂತ ನ್ಯೂಸ್ಗಳು ಬರ್ತಾ ಇದೆ. ಸೊ ಅದು ಒಂದು ಒಂಥರ ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಅಲ್ಲಿ ಕೆಲಸ ಮಾಡುವಂತ ಏಳ್ನೂರು ಜನಗಳ, ಅಂದ್ರೆ ಒಂದು ಏಳ್ನೂರು ಜನ ಏನ್ ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಸ್ವಲ್ಪ ರಿಲೀಫ್ ಸಿಕ್ಕಂತ ಇದೆ. ಯಾಕಂದ್ರೆ ಅಷ್ಟು ಜನಗಳ ಹೊಟ್ಟೆ ಮೇಲೆ ಆ ಹೊಡೆದಂತಾಗ್ತಿತ್ತು. ಸೊ ಹಾಗಾಗಿ ಇಲ್ಲಿ ಆ ಹತ್ತು ದಿನಗಳ ಕಾಲಾವಕಾಶ ಕೇಳಿದ ಕೇಳಿದಾರಲ್ಲ, ಆ ಹತ್ತು ದಿನಗಳ ಕಾಲಾವಕಾಶದಲ್ಲಿ ಇವ್ರು ಏನನ್ನ ತಪ್ಪು ಮಾಡಿದಾರೋ, ಸೊ ಏನೆಲ್ಲ ಅನುಮತಿ ಯಾವ್ದನ್ನ ಕೇಳಿಲ್ಲ ಅಥವಾ ಯಾವ್ದನ್ನ ರೂಲ್ಸ್ ಬ್ರೇಕ್ ಮಾಡಿದಾರೋ, ಸೊ ಎಲ್ಲವನ್ನ ಇಲ್ಲಿ ಸರಿಪಡಿಸಿಕೊಳ್ಳೋದಕ್ಕೆ ಡಿ ಸಿ ಅವರು ಇಲ್ಲಿ ಒಂದು ಪತ್ರವನ್ನ ಕೊಟ್ಟಾಗ ಅದಕ್ಕೆ ರೆಸ್ಪಾನ್ಸ್ ಕೊಟ್ಟು ಹತ್ತು ದಿನಗಳ ಕಾಲಾವಕಾಶನ ಕೊಟ್ಟಿದ್ದಾರೆ ಅಂತ ಇಲ್ಲಿ ನ್ಯೂಸ್ಗಳು ಬರ್ತಾ ಇದೆ. ಇದು ಬಿಗ್ ಬಾಸ್ ಅಷ್ಟೇ ಅಲ್ಲ, ಅಲ್ಲಿ ಇರೋ ಜಾಲಿ ಜಾಲಿವುಡ್ ಸ್ಟುಡಿಯೋ ಎಲ್ಲರ ಕೆಲಸ ನಡೀತು. ಈ ಜಾಲಿವುಡ್ ಸ್ಟುಡಿಯೋ ಅನ್ನುವಂಥ ಪಾರ್ಕ್ ಅಲ್ಲಿ ಏನೆಲ್ಲ ಆಕ್ಟಿವಿಟೀಸ್ ನಡೀತು ಎಲ್ಲವನ್ನು ಕೂಡ ನೀವು ಮುಂದುವರಿಸಿಕೊಂಡು ಹೋಗಿ. ಅದೇ ಹತ್ತು ದಿನಗಳಲ್ಲಿ ಈ ಏನ ಏನ ಏನೆಲ್ಲ ಇದು ಇವು ಆಗಿದೆಯೋ ಅದನ್ನೆಲ್ಲ ನೀವು ಸರಿಪಡಿಸಿಕೊಳ್ಳಬೇಕು. ಇಲ್ಲ ಅಂತಂದ್ರೆ ಮುಂದೆ ಇದು ಪರ್ಮನೆಂಟ್ ಬಂದ್ ಕೂಡ ಬಂದ್ ಕೂಡ ಆಗ್ಬೋದು. ಈಗ ಬಿಗ್ ಬಾಸ್ಗೆ ಸಿಕ್ಕಿರುವಂತ ಒಂದು ಕ ಒಂದು ಅವಕಾಶ ಅನ್ಬೋದು, ಅಥವಾ ಜಾಲಿ ಜಾಲಿವುಡ್ ಏನದು ಪಾರ್ಕ್ ಇದೆಯೋ ಅದಕ್ಕೆ ಸಿಕ್ಕಂತ ಒಂದು ಅವಕಾಶ ಇರ್ಬೋದು. ಸೊ ಅದನ್ನ ಸರಿಪಡಿಸಿಕೊಳ್ಳಬೇಕು. ಸೊ ಈಗಾಗಲೇ ಹೆಸ್ಕಾಂದವ್ರು ಹೋಗಿ ಲೈಟನ್ನು ಕೂಡ ಕಟ್ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ. ಸೊ ಇನ್ನು ಇವತ್ತು ನೋಡ್ಬೇಕು ಮತ್ತೆ ಏನೇನಾಗುತ್ತಂತ. ಸದ್ಯಕ್ಕೆ ಬರುವಂತ ಬರ್ತಿರುವಂತ ಸುದ್ದಿ ಇದು. ಬಿಗ್ ಬಾಸ್ ಸೀಸನ್ ಮತ್ತೆ ಸ್ಟಾರ್ಟ್ ಆಗುತ್ತೆ ಇವತ್ತು ಸಂಜೆ ಒಳಗಡೆ. ಎಲ್ಲರೂ ಬಿಗ್ ಬಾಸ್ ಸ್ಪರ್ಧಿಗಳು ಬಿಗ್ ಬಾಸ್ ಬಿಗ್ ಮನೆಗೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಲಿದ್ದಾರೆ ಅಂತ ನ್ಯೂಸ್ಗಳು ಬರ್ತಾ ಇದೆ. ಇದೆಲ್ಲರಿಗೂ ಒಂಥರ ಖುಷಿ ಕೊಡುವಂತ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಆಗಲೇ ಹೇಳಿದೆ, ಕಂಟೆಸ್ಟೆಂಟ್ ಆಗಿರ್ಬೋದು, ಅಲ್ಲಿ ಅವರ ಕೆಲಸ ಮಾಡುವಂತ ವರ್ಕರ್ಸ್ ಆಗಿರ್ಬೋದು, ಅಥವಾ ಅಲ್ಲಿ ಟೀಮ್ ಆಗಿರ್ಬೋದು, ಅವ್ರು ಕಷ್ಟಪಟ್ಟಂತ ಟೀಮ್ ಆಗಿರ್ಬೋದು, ಏಳು ಕೋಟಿ ಖರ್ಚು ಮಾಡಿ ಆ ಸೆಟ್ ಅನ್ನು ಹಾಕಿದ್ರಂತೆ. ಸೊ ಇಲ್ಲಿ ಇನ್ನೊಂದು ಮನವಿಯನ್ನ ಮಾಡಿದರೆ, ನೀವು ಸಡನ್ ಆಗಿ ಈ ರೀತಿ ಬಂದ್ ಮಾಡಿದ್ರೆ ನಾವು ಅಲ್ಲಿ ಬಂಡವಾಳ ಕೋಟಿಗಟ್ಟಲೆ ಬಂಡವಾಳ ಹಾಕಿದ್ವಿ, ನಮಗೆ ಅಲ್ಲಿ ನಷ್ಟ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ನೀವು ನಮಗೆ ಕಾಲಾವಕಾಶನ ಕೊಟ್ಟರೆ ನಾವು ಏನ್ ತಪ್ಪಾಗಿದೆಯೋ ಅದನ್ನು ನಾವು ತಿದ್ದುಕೊಂಡು ಸರಿಪಡಿಸ್ಕೊಂಡು ನಾವು ಮುಂದೆ ಏನಿದೆ ಯಾವುದೇ ತಪ್ಪಾಗದಂತೆ ನೋಡ್ಕೋತೀವಿ ಅನ್ನುವಂಥ ಒಂದು ಮಾಹಿತಿನ ಕೊಟ್ಟಿದ್ದಾರೆ ಅಂತ ಇಲ್ಲಿ ನಮಗೆ ತಿಳಿದು ಬರ್ತಾ ಇದೆ. ಸೊ ಹಾಗಾಗಿ ನಾವು ಕಾದ್ ನೋಡ್ಬೇಕಾಗಿದೆ. ಬಿಗ್ ಬಾಸ್ ಸ್ಟಾರ್ಟ್ ಆದ್ರೆ ನಮ್ಗೆ ಕೂಡ ಚೆನ್ನಾಗಿರುತ್ತೆ. ಹಾಗೆ ಈ ಸರ್ಕಾರದ ರೂಲ್ಸ್ ರೂಲ್ಸ್ ಅನ್ನು ಕೂಡ ಬ್ರೇಕ್ ಮಾಡೋ ಹಾಗಿಲ್ಲ. ಯಾಕಂತಂದ್ರೆ ನಾವು ಸರ್ಕಾರದ ಒಂದು ನಿಯಮನ ಪಾಲಿಸ್ಬೇಕಂತಂದ್ರೆ ಪಾಲಿಸಲೇಬೇಕು. ಸೊ ನಮಗೆ ಬೇಕಾಬಿಟ್ಟಿ ಬಂದಂಗೆ ನಾವು ಇಲ್ಲಿ ಇರೋಕ್ಕಾಗಲ್ಲ. ಒಂದು ನಿಯಮ ಅಂತ ಮಾಡಿದ್ರೆ, ಒಂದು ಗೌರ್ಮೆಂಟ್ ಅಂತ ಮಾಡಿದ್ದಾರೆ ಅಂದಮೇಲೆ ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಡ್ಬೇಕಾಗುತ್ತೆ, ಗೌರವ ಕೊಡ್ಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಈ ಒಂದು ಸಿಚುವೇಶನ್ ಅಲ್ಲಿ ಪತ್ರ ಬರೆದು ಕ್ಷಮೆಯಾಚನೆ ಮಾಡಿದ್ದಾರೆ. ಸೊ ಹಾಗಾಗಿ ಹತ್ತು ದಿನಗಳ ಕಾಲಾವಕಾಶವನ್ನ ಡಿ ಸಿ ಅವರು ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಈ ಹತ್ತು ದಿನಗಳಲ್ಲಿ ಅವ್ರು ಏನೆಲ್ಲ ತಪ್ಪನ್ನ ಮಾಡಿದಾರೋ, ಯಾವೆಲ್ಲ ನಿಯಮ ಉಲ್ಲಂಘನೆ ಮಾಡಿದಾರೋ ಆ ಎಲ್ಲ ನಿಯಮವನ್ನ ಉಲ್ಲಂಘನೆಯನ್ನ ಸರಿಪಡಿಸಿಕೊಂಡು ತಿದ್ದುಪಡಿ ಮಾಡಿಕೊಂಡು ಏನೇನು ರೂಲ್ಸ್ ಇದೆ, ಏನೇನು ರೆಗ್ಯುಲೇಷನ್ ಇದೆ ಅದನ್ನೆಲ್ಲ ಅವರು ಕ್ಲಿಯರ್ ಮಾಡ್ಕೊಳ್ಬೇಕು. ಕ್ಲಿಯರ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಮುಂದೆ ಏನಾಗುತ್ತೆ ಅಂತ ಅವ್ರಿಗೆ ಬಿಟ್ಟಿದ್ದು. ಸೊ ಈಗ ಸಿಗ್ತಾ ಇರೋದು ಹತ್ತು ದಿನಗಳ ಕಾಲಾವಕಾಶ ಸಿಗ್ತಾ ಇದೆ. ಸೊ ಇದು ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು ಅವ್ರಿಗೆ ತಿದ್ದ ಅವರ ತಪ್ಪನ್ನ ತಿದ್ಕೊಳ್ಳೋದಕ್ಕೆ. ಸೊ ಇದು ಮತ್ತೆ ರಿಪೀಟ್ ಆದ್ರೆ ಆ ಪೂರ್ತಿಯಾಗಿ ಬಿಗ್ ಬಾಸ್ ಕೂಡ ಬಂದ್ ಆಗ್ಬೋದು. ಬಿಗ್ ಬಾಸ್ ಅಷ್ಟೇ ಅಲ್ಲ, ಜಾಲಿವುಡ್ ಪಾರ್ಕ್ ಅಲ್ಲಿ ಏನೆಲ್ಲ ಕೆಲಸ ನಡೀತೆ, ಏನೆಲ್ಲ ಆಕ್ಟಿವಿಟಿ ಆಕ್ಟಿವಿಟೀಸ್ ನಡೀತು, ಸೊ ಎಲ್ಲವನ್ನು ಕೂಡ ಇಲ್ಲಿ ಬಂದ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ಕೊಟ್ಟಂತ ಕಾಲಾವಕಾಶವನ್ನ ಸರಿಯಾಗಿ ಇವರು ಸದುಪ ಸದುಪಯೋಗ ಪಡಿಸಿಕೊಳ್ಳಬೇಕಂತ ನನ್ನ ಒಂದು ಅನಿಸಿಕೆ. ಸೊ ಯಾರಿಗೆಲ್ಲ ಖುಷಿ ಆಯ್ತು ಈ ವಿಷಯನ ಕೇಳಿ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಮತ್ತೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ, ಎಲ್ಲರೂ ಕೂಡ ಬಿಗ್ ಬಾಸ್ ಅನ್ನ ನೋಡ್ಬೋದು. ಹಾಗೆ ಇದು ಬಿಗ್ ಬಾಸ್ ಮನೆಗೆ ಅಷ್ಟೇ ಆದ್ರೆ ಜಾಲಿವುಡ್ ಪಾರ್ಕ್ ಅಷ್ಟೇ ಅಲ್ಲ, ಬೆಂಗಳೂರಲ್ಲಿ ಸುಮಾರು ಕಡೆ ಈ ಒಂದು ನೋಟಿಸ್ ಹೋಗಿದೆ ಅಂತೆ. ಸೊ ಇಲ್ಲಿ ಎಲ್ಲರೂ ಕೂಡ ಈ ಒಂದು ಜಲ ಮಾಲಿನ್ಯ ಮಂಡಳಿ ಆಗಿರ್ಬೋದು, ವಾಯು ಮಾಲಿನ್ಯ ಮಾಲಿನ್ಯ ಮಂಡಳಿ ಅವರಾಗಿರ್ಬೋದು, ಎಲ್ಲರೂ ಕೂಡ ನೋಟಿಸ್ ಅನ್ನ ಕಳಿಸಿದ್ರು. ಕಳಿಸಿದ್ರು ಕೂಡ ಬಿಗ್ ಬಾಸ್ ಅವರು ಅದು ಯಾಕೇನೋ ಬಿಗ್ ಬಾಸ್ಗೆ ಬಿಗ್ ಬಾಸ್ಗೂ ಮತ್ತೆ ಈ ಒಂದು ನೋಟಿಸ್ಗೂ ಯಾವುದೇ ಸಂಬಂಧ ಇಲ್ಲ. ಆ ಜಾಲಿವುಡ್ ಏನ್ ಪಾರ್ಕ್ ಇದೆಯಲ್ಲ, ಜಾಗ ಇದೆಯಲ್ಲ, ಆ ಜಾಗನ ಈ ಬಾಡಿಗೆ ತಗೊಂಡ್ ಬಾಡಿಗೆ ತರ ಯೂಸ್ ಮಾಡ್ತಾರೆ ಬಿಗ್ ಬಾಸ್ ಅವರು. ಸೊ ಆ ಜಾಗದ ಓನರ್ ಏನಾದರೆ ಅವರು ಆ ವಾಯು ಮಾಲಿನ್ಯ ಮಂಡಳಿಯ ಪತ್ರವನ್ನ ಆ ಪತ್ರಕ್ಕೆ ಸರಿಯಾದ ಉತ್ತರ ಕೊಟ್ಟಿಲ್ಲ. ಸೊ ಅಲ್ಲಿ ನಿಯಮ ಉಲ್ಲಂಘನೆ ಮಾಡಿರೋದ್ರಿಂದ ಆ ಪಾರ್ಕ್ ಅನ್ನ ಪೂರ್ತಿ ಬಂದ್ ಆಗಿರೋದ್ರಿಂದ ಬಿಗ್ ಬಾಸ್ ಕೂಡ ಬಂದ್ ಆಗಿದೆ ಅಷ್ಟೇ. ಬಿಗ್ ಬಾಸ್ಗೂ ಮತ್ತೆ ಆ ಪತ್ರಕ್ಕೂ ಸಂಬಂಧ ಇಲ್ಲ ಅಂತ ಈಗಾಗಲೇ ನ್ಯೂಸಲ್ಲಿ ಕೂಡ ನೀವು ನೋಡಿರ್ಬೋದು. ಸೊ ಇದಾಗಿದೆ. ಸೊ ಹಾಗಾಗಿ ಈ ಹತ್ತು ದಿನಗಳ ಕಾಲಾವಕಾಶ ಯಾವ ರೀತಿ ಉಪಯೋಗ ಮಾಡ್ಕೋತಾರೆ ಅಂತ ನಾವು ಕಾದು ನೋಡಬೇಕಾಗಿದೆ. ಬಟ್ ನೀವು ಬರ್ತಾರೆ ನ್ಯೂಸ್ಗಳ ಪ್ರಕಾರ ಇವತ್ತು ಸಂಜೆ ಒಳಗಡೆ ಎಲ್ಲ ಬಿಗ್ ಬಾಸ್ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಮರಳ ಮರಳಲಿದ್ದಾರೆ ಅಂತ ನ್ಯೂಸ್ ಬರ್ತಾ ಇದೆ. ಸೊ ಇದೊಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ನಿಮ್ಗೆ ಯಾವ ರೀತಿ ಅನಿಸುತ್ತೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.